Dakshina Kannada ಜಿಲ್ಲೆಯ ಮಂಗಳೂರು ಹತ್ರ ಕ್ರಿಕೆಟ್ ಮ್ಯಾಚ್ ನಡೀತಿತ್ತಂತೆ. ಯಾವನೊಬ್ಬ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗುದ್ದಂತೆ. ಗೊತ್ತಿಲ್ಲ ನಮಗೂ ಯಾರು ಕೂಗಿದ್ರು ಯಾರು ಬಿಟ್ರು.
ಹೌದು.
ಏನೋ ಅದನ್ನು ಗುಂಪು ಹಲ್ಲೆ ಮಾಡಿದೆ. ಅವ್ನ ಚಿಕಿತ್ಸೆ ಫಲಕಾರಿಯಾಗಿಲ್ಲ, ಸತ್ತೋಗ್ಬಿಟ್ಟಿದ್ದಾನೆ.
ನಾಶ ನಾಶ ಆಗೋಗ್ಬಿಡ್ತಾರೆ ಅಷ್ಟೇ.
ಬಾಬು ಅವನ ಹೆಸರನ್ನು ಮೊಹಮ್ಮದ್ ಅಶ್ರಫ್ ಅಂತ ಗುರುತಿಸಿದ್ದಾರೆ.
ತುಂಬಾ thanks.
ಇಲ್ಲಿವರೆಗೂ ಇಪ್ಪತ್ತು ಜನನೇನೋ ಪೊಲೀಸ್ನವ್ರು ಬಂಧಿಸಿದ್ದಾರೆ, ವಿಚಾರಣೆ ಆಗ್ತಿದೆ. Dash dash dash. ಅಲ್ಲಿ ಸುನೀಲ್ ಕುಮಾರ್ ಟ್ವೀಟ್ ಮಾಡಿ ಅದೇನೋ ಕ್ರಿಕೆಟ್ ಮೈದಾನದಲ್ಲಿ ಪಾಕ್ ಜೈ ಎಂದವರು ಕೃತ್ಯ ಖಂಡಿಸಿದರೆ ಹಿಂದೂ ಯುವಕರು ಪೊಲೀಸರು ಕಿರುಕುಳ ಕೊಡ್ತಿದ್ದಾರೆ ಅಂತ ಅವರು. ಪರಮೇಶ್ವರ್ ತನಿಖೆ ನಡೀತಿದೆ ಅಂತ ಎಂದಿನಂತೆ.
ನನ್ ಮಕ್ಳ ನಾ ಮೂರ್ನವ್ರಿಗೆ ಇದೊಂದು ಡೈಲಾಗ್ ಬಿಟ್ಟು ಬೇರೆ ಬರೋದೇ ಇಲ್ವೇನ್ಲ?
ಸಂತೋಷ್ ಲಾಡ್ ಮಾತ್ರ ಯಾಕೆ ಆ ಕೂಗು ಕೂಗ್ತಾ ಇದ್ದಾರೆ ಎಂಬುದಕ್ಕೆ ನೂರಾರು ಕಾರಣ ಇದೆ ಅಂತ ಹೇಳಿದ್ದಾರೆ. ನೂರು ಬೇಡ, ಹತ್ತೇ ಇರಲಿ, ಇಲ್ಲ ಆ ಕಾರಣ ಹೇಳಿ ಮಿಸ್ಟರ್ ಲಾಡ್, ಆ ನಿಮಗೆ ತಾಕತ್ತಿದ್ರೆ ನೀವು ಕೂಗಿ,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆ ಕಾರಣ ಕೊಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿ. ರೇ, ಯಾವ ಮಂತ್ರಿ ರೀ ನೀವು? ಒಂದು ಇತಿಮಿತಿ ಇರಬೇಕು ಎಲ್ಲದಕ್ಕೂ. ಕಪ್ಪು ಬಟ್ಟೆ ತೋರಿಸಿದವ್ರ ಮೇಲೆ ಕೈ ಎತ್ತಕ್ಕೆ ಹೋಗಿದ್ದಂಥ ಚೀಫ್ ಮಿನಿಸ್ಟ್ರು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ರೆ ನಾನು ಹೇಳ್ತಿರೋದು, ಅಥವಾ ನೂರಾರು ಕಾರಣ ಇದೆಯಂತೆ.
ಹ್ಮ್ ಹ್ಮ್ ಹೌದು.
ಏನ್ರಿ ದಯ ತಾಕತ್ತಿದ್ರೆ ಕೂಗ್ರಿ ನೋಡ್ತೀನಿ. ನೀವು ನೀವು ಕೂಗ್ರಿ, ನನ್ನ ಹತ್ರ ಒಂದು ಹದಿನಾರು ಕಾರಣ ಇದೆ, ನಾನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರಿತೀನಿ, ಕೂಗ್ರಪ್ಪ,
ದೇಶದಲ್ಲಿ ಅವ್ರ ಮೇಲೆ ಆಗ್ತಾ ಇರೋ ಅತ್ಯಾಚಾರ.
ಕೇಸ್ ಹಾಕ್ರಿ ಅವ್ರ ಮೇಲುವೆ.
ಈ ವಾಯ್ಸಲ್ಲಿ ಕರಿತಾವನೆ ಅಂದ್ರೆ ನಮಗ್ ಮಾಂಜಗಳು ಗ್ಯಾರಂಟಿ.
ವಿಪರೀತ ಆಗೋಯ್ತು, ಟೂ ಮಚ್ ಇದು. ಎಸ್,
ಮೈಸೂರು ಮೂಲದ ಉದ್ಯಮಿ.
ಅವ್ರು ಯಾರೋ ಎಸ್ ಡಿ ಪಿ ಐನವ್ರು, ಅವ್ನು ಯಾವನೋ ಇನ್ವಾಲ್ವ್ ಆಗಿದೆ ಅಂತ ನಿಮ್ಮ ಒಬ್ಬರಿಗೆ ಕಾಣಿಸಿದ್ದು, ನಿಮ್ಮ ಹತ್ರ ಸಾಕ್ಷ್ಯ ಇದ್ರೆ ತೊಗೊಂಡೋಗಿ ಪೊಲೀಸ್ನವ್ರು ಕೊಡಿ. ಬೇರೆದಕ್ಕೆಲ್ಲ ಸಾಕ್ಷ್ಯ ಎಲ್ಲಿದೆ? ಅಮಾಯಕರು ಇದಿಲ್ಲ, ಅಮಾಯಕರು. ಏನು ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ ಒಂದು ರೋಗ ಪ್ರಾರಂಭ ಆಗುತ್ತಾ ಕೆಲವ್ರಿಗೆ ಅಂತ ನಂಗೆ ಅರ್ಥ ಆಗಲ್ಲಪ್ಪ.
ಹಾ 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 ಹಾ.
This is too much, this is not balanced law and order and thought process ಅಲ್ಲ ಸಮಾಜದಲ್ಲಿ ಇದು. ಎಸ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.